ಅಲ್ಲ, ಯಾಕೆ ಕೇಳಿದ್ರೆ ರಾಜಿದೇನಾದ್ರು ಆಗ್ಲಿಲ್ವ ಸರ್ ರಾಜಿ?
ಸರ್, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಚೇಂಬರಲ್ಲಿ ರಾಜಿ ಮಾಡಿದ್ರು ಅದು ಸರಿ ಹೋಗಿಲ್ಲ ಅಂತಂದರೆ ಅದು ಆಗ್ತಾ ಇಲ್ಲ ಅಂತಲೇ ಅರ್ಥ ಅಲ್ವಾ?
ಬಟ್ ಏನು ಆಕ್ಚುಲಿ ಪ್ರಾಬ್ಲಮ್
ಅಲ್ವಾ? ಆ್ಯಕ್ಚುಲ್ ಸರಿ, ಆ್ಯಕ್ಚುಲ್ ಪ್ರಾಬ್ಲಮ್ಮು ಚೇಂಬರ್ಗೆ ಹೋಗಿ ಅದರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಏ- ಇಲ್ಲ ಇಲ್ಲ ಅದು ಈಗ ಈ ಹಂತದಲ್ಲಿ ಹೇಳೋಕ್ಕಾಗಲ್ಲ.
Done done yes sir, yes sir, thank you sir.
Okay.
Thank you sir.
ಅಲ್ಲ, ಯಾಕೆ ಕೇಳಿದ್ರೆ ರಾಜಿದೇನಾದ್ರು ಆಗ್ಲಿಲ್ವ ಸರ್ ರಾಜಿ?
ಸರ್, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಚೇಂಬರಲ್ಲಿ ರಾಜಿ ಮಾಡಿದ್ರು ಅದು ಸರಿ ಹೋಗಿಲ್ಲ ಅಂತಂದರೆ ಅದು ಆಗ್ತಾ ಇಲ್ಲ ಅಂತಲೇ ಅರ್ಥ ಅಲ್ವಾ?
ಬಟ್ ಏನು ಆಕ್ಚುಲಿ ಪ್ರಾಬ್ಲಮ್
ಅಲ್ವಾ? ಆ್ಯಕ್ಚುಲ್ ಸರಿ, ಆ್ಯಕ್ಚುಲ್ ಪ್ರಾಬ್ಲಮ್ಮು ಚೇಂಬರ್ಗೆ ಹೋಗಿ ಅದರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಏ- ಇಲ್ಲ ಇಲ್ಲ ಅದು ಈಗ ಈ ಹಂತದಲ್ಲಿ ಹೇಳೋಕ್ಕಾಗಲ್ಲ.
Done done yes sir, yes sir, thank you sir.
Okay.
Thank you sir.
ಅಲ್ಲ, ಯಾಕೆ ಕೇಳಿದ್ರೆ ರಾಜಿದೇನಾದ್ರು ಆಗ್ಲಿಲ್ವ ಸರ್ ರಾಜಿ?
ಸರ್, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಚೇಂಬರಲ್ಲಿ ರಾಜಿ ಮಾಡಿದ್ರು ಅದು ಸರಿ ಹೋಗಿಲ್ಲ ಅಂತಂದರೆ ಅದು ಆಗ್ತಾ ಇಲ್ಲ ಅಂತಲೇ ಅರ್ಥ ಅಲ್ವಾ?
ಬಟ್ ಏನು ಆಕ್ಚುಲಿ ಪ್ರಾಬ್ಲಮ್
ಅಲ್ವಾ? ಆ್ಯಕ್ಚುಲ್ ಸರಿ, ಆ್ಯಕ್ಚುಲ್ ಪ್ರಾಬ್ಲಮ್ಮು ಚೇಂಬರ್ಗೆ ಹೋಗಿ ಅದರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಏ- ಇಲ್ಲ ಇಲ್ಲ ಅದು ಈಗ ಈ ಹಂತದಲ್ಲಿ ಹೇಳೋಕ್ಕಾಗಲ್ಲ.
Done done yes sir, yes sir, thank you sir.
Okay.
Thank you sir.
ಅಲ್ಲ, ಯಾಕೆ ಕೇಳಿದ್ರೆ ರಾಜಿದೇನಾದ್ರು ಆಗ್ಲಿಲ್ವ ಸರ್ ರಾಜಿ?
ಸರ್, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಚೇಂಬರಲ್ಲಿ ರಾಜಿ ಮಾಡಿದ್ರು ಅದು ಸರಿ ಹೋಗಿಲ್ಲ ಅಂತಂದರೆ ಅದು ಆಗ್ತಾ ಇಲ್ಲ ಅಂತಲೇ ಅರ್ಥ ಅಲ್ವಾ?
ಬಟ್ ಏನು ಆಕ್ಚುಲಿ ಪ್ರಾಬ್ಲಮ್
ಅಲ್ವಾ? ಆ್ಯಕ್ಚುಲ್ ಸರಿ, ಆ್ಯಕ್ಚುಲ್ ಪ್ರಾಬ್ಲಮ್ಮು ಚೇಂಬರ್ಗೆ ಹೋಗಿ ಅದರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಏ- ಇಲ್ಲ ಇಲ್ಲ ಅದು ಈಗ ಈ ಹಂತದಲ್ಲಿ ಹೇಳೋಕ್ಕಾಗಲ್ಲ.
Done done yes sir, yes sir, thank you sir.
Okay.
Thank you sir.
ಅಲ್ಲ, ಯಾಕೆ ಕೇಳಿದ್ರೆ ರಾಜಿದೇನಾದ್ರು ಆಗ್ಲಿಲ್ವ ಸರ್ ರಾಜಿ?
ಸರ್, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಚೇಂಬರಲ್ಲಿ ರಾಜಿ ಮಾಡಿದ್ರು ಅದು ಸರಿ ಹೋಗಿಲ್ಲ ಅಂತಂದರೆ ಅದು ಆಗ್ತಾ ಇಲ್ಲ ಅಂತಲೇ ಅರ್ಥ ಅಲ್ವಾ?
ಬಟ್ ಏನು ಆಕ್ಚುಲಿ ಪ್ರಾಬ್ಲಮ್
ಅಲ್ವಾ? ಆ್ಯಕ್ಚುಲ್ ಸರಿ, ಆ್ಯಕ್ಚುಲ್ ಪ್ರಾಬ್ಲಮ್ಮು ಚೇಂಬರ್ಗೆ ಹೋಗಿ ಅದರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಏ- ಇಲ್ಲ ಇಲ್ಲ ಅದು ಈಗ ಈ ಹಂತದಲ್ಲಿ ಹೇಳೋಕ್ಕಾಗಲ್ಲ.
Done done yes sir, yes sir, thank you sir.
Okay.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.